ದೈವಸ್ಥಾನದ ನಿರ್ಮಾಣ ಹಂತದ ಕಟ್ಟಡ ಧ್ವಂಸ ಆಗಿದೆ. ಜೆಸಿಬಿ ಮೂಲಕ ರಾತ್ರೋರಾತ್ರಿ ಧ್ವಂಸ ಮಾಡಿದ್ದಾರೆ ಕಿಡಿಗೇಡಿಗಳು. ದಕ್ಷಿಣ ಕನ್ನಡ ಜಿಲ್ಲೆ ಉಳ್ಳಾಲ ತಾಲೂಕಿನ ಕೊಂಡಾಣ ಕ್ಷೇತ್ರದಲ್ಲಿ ನಡೆದಂತಹ ಘಟನೆ ಇದು. ಕೊಂಡಾಣ ಕ್ಷೇತ್ರದ pilichamundi ದೈವಸ್ಥಾನಕ್ಕೆ ಸೇರಿದಂತಹ ಕಟ್ಟಡ ಅದು. ನೂತನವಾಗಿ ನಿರ್ಮಾಣ ಆಗ್ತಾ ಇತ್ತು ಭಂಡಾರ ಮನೆ ಸಂಪೂರ್ಣ ಧ್ವಂಸ ಆಗಿದೆ. ಆಡಳಿತ ಮಂಡಳಿ ವಿವಾದದ ಸಂಘರ್ಷದಲ್ಲಿ ಕಟ್ಟಡಕ್ಕೆ ಹಾನಿಯಾಯ್ತಾ ಎನ್ನುವ ಶಂಕೆ. ಸ್ಥಳದಲ್ಲಿ ಭಾರಿ ಸಂಖ್ಯೆಯಲ್ಲಿ ಭಕ್ತರ ಜಮಾವಣೆಯಾಗಿದೆ. ಉಳ್ಳಾಲ ಪೊಲೀಸರು ಸೇರಿದಂತೆ ಎರಡು ತುಕಡಿ ನಿಯೋಜನೆಯಾಗಿದೆ. ಪ್ರಕರಣ ಸಂಬಂಧ ಉಳ್ಳಾಲ ಠಾಣೆಗೆ ದೂರು ಕೂಡ ದಾಖಲಾಗಿದೆ. ಹಾಗಿದ್ರೆ ಏನಿದು ಪ್ರಕರಣ? ಭಂಡಾರ ಮನೆಯಲ್ಲಿ ದೈವಗಳ ಹದಿನೈದು ಕೋಟಿಗೂ ಮೌಲ್ಯದ ಒಡವೆ ಇತ್ತು. ಭಂಡಾರ ಮನೆಯನ್ನ ಮುಜರಾಯಿ ಇಲಾಖೆಗೆ ಸೇರಿಸೋದಕ್ಕೆ ಹಲವರು ಯತ್ನಿಸ್ತಾ ಇದ್ರು. ಎರಡು ಗುಂಪುಗಳ ನಡುವಿನ ಸಂಘರ್ಷದಲ್ಲಿ ನೂತನ ಭಂಡಾರ ಮನೆ ಧ್ವಂಸ ಆಗಿದೆ ಎನ್ನುವ ಆರೋಪ ಕೇಳಿಬರ್ತಾ ಇದೆ. ರಾತ್ರೋರಾತ್ರಿ ಕಿಡಿಗೇಡಿಗಳು ಜೆಸಿಬಿ ಮೂಲಕ ನಿರ್ಮಾಣ ಹಂತದ ಕಟ್ಟಡವನ್ನ ಧ್ವಂಸ ಮಾಡಿದ್ದಾರೆ.
ಮುತ್ತಣ್ಣ ಶೆಟ್ಟಿ, ಆಮೇಲೆ ಧೀರಾಜ್, ಅವರ ತಂದೆಯ ಹೆಸರು ಶ್ರೀಧರ್, ಆಮೇಲೆ ನವೀನ ವಿಠಲ ಶೆಟ್ಟಿ ಮಾಡೂರು, ಮತ್ತು ಇವರು ಪ್ರಸಾದ್, ಆಮೇಲೆ ಇದು ಪ್ರಸಾದ ಶಿವಪ್ರಸಾದ್ ಆಚಾರ್ಯ, ಆಮೇಲೆ ಶಿವರಾಜು ಕೊಂಡಾಣ ರಾಮಣ್ಣ ಶೆಟ್ಟರು, ಇವರು ಒಟ್ಟು ಸೇರಿ ಇವತ್ತು ಬೆಳಿಗ್ಗೆ ಏಳು ಎಂಟು ಗಂಟೆಗೆ ಜೆ ಸಿ ಬಿ ತಂದು ಅದನ್ನು ಹೊಡೆದಾಕಿದ್ದಾರೆ. ಇದು ಗ್ರಾಮದ ದೇವಸ್ಥಾನ, ಇದು ಸರ್ಕಾರಕ್ಕೆ ಸಂಬಂಧಪಟ್ಟದ್ದು. ಮುಂದೆ ಏನು ಅಂತ ಅಧಿಕಾರಿಗಳು, ನಾವು ಅದಕ್ಕೆ ಆಡಳಿತಾಧಿಕಾರಿ ಇದ್ದಾರೆ, ಅವರು ಕಂಪ್ಲೇಂಟ್ ಕೊಡ್ತಾರೆ. ನಾವು ಗ್ರಾಮಸ್ಥರು ನಾವು ಅದನ್ನು ಒಂದು ಒಂದು ಅರ್ಜಿ ಸ್ಟೇಷನ್ಗೆ ಕೊಡ್ತೇವೆ. ಆಮೇಲೆ ಇದೀಗ ಮುಂದಕ್ಕೆ ಇವರು ಅವರ ಮೇಲೆ ಯಾರನ್ನ ಯಾರೆಲ್ಲ ಇದನ್ನು ಹೊಡೆದು ಹಾಕಿದ್ದಾರೆ ಅವರ ಮೇಲೆ ಅವರನ್ನು ಅವರ ಆ್ಯಕ್ಷನ್ ತಗೊಳ್ಳದಿದ್ದರೆ ಮತ್ತೆ ನಮಗೆ ಇಲ್ಲಿ ಒಂದು ತಿಂಗಳ ಒಳಗೆ ಅವರಿಂದಲೇ ವಸೂಲಾತಿ ಮಾಡಿ ಈ ಭಂಡಾರ ಮನೆ ಹೇಗಿತ್ತೋ ಅದಕ್ಕಿಂತ ಚಂದ ಮಾಡಿ ಕೊಡಬೇಕು. ನಾವು ಇದಕ್ಕೆ ಗ್ರಾಮಸ್ಥರು ಎಲ್ಲ ಸಂಘ ಸಂಸ್ಥೆಯವರು ಇದಕ್ಕೆ ಹೋರಾಟ ಮಾಡ್ತೇವೆ ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ.
ಈ ದೌರ್ಜನ್ಯ ನೋಡುವಾಗ ತುಂಬ ತುಂಬ ಅಂದರೆ ಕಣ್ಣೀರು ಬರ್ತದೆ ಇದು ಮಾಡುವಾಗ. ನಮ್ಮ ರಕ್ತ ಹರಿಸಿ ಇದು ಇದಕ್ಕೆ ನಾವು ಇದು ಮಾಡಿದ್ದೇವೆ, ಯಾವುದು ಈ ದೇವಸ್ಥಾನಕ್ಕಾಗಿ. ಈ ಮುಂಚಿನ ಈ ಈ ನಮ್ಮ ಮುತ್ತಣ್ಣ ಶೆಟ್ಟಿ ಅಂತ ಹೇಳುವವರು ಯಾವುದೇ ಅಭಿವೃದ್ಧಿ ಕೆಲಸಕ್ಕೆ ತೊಂದರೆ ಕೊಡ್ತಾ ಬಂದವರು. ನಾವು ಒಂದು ಫಸ್ಟ್ ಒಂದು ಮೂವತ್ತು ವರ್ಷಕ್ಕಿಂತ ಮುಂಚೆ ಒಂದು ದ್ವಾರ ಕಟ್ಟುವಾಗ ನಮಗೆ ತೊಂದರೆ ಕೊಟ್ಟವರೇ ಅವರು. ಆದರೂ ಸಹ ನಾನು ಅದು ಹಠದಲ್ಲಿ ನಾನು ಮೂರು ದ್ವಾರಗಳನ್ನು ಮಾಡಿದೆ. ನಾನು ಅದೆಲ್ಲ ಮಾಡಿ ಈ ಈ ಜಗತ್ತಿಗೆ ನಾವು ಈ ಕೊಂಡಾಣ ಕ್ಷೇತ್ರವನ್ನು ತೋರಿಸಿದವರು. ಅದಕ್ಕೆ ಈ ಈ ರೀತಿಯಾಗಿ ಬೆಳಿಗ್ಗೆ ಈ ರೀತಿ ಆದ ನಂತರ ನಮಗೆ ತಡೆಯಲಿಕ್ಕೇ ಆಗಲಿಲ್ಲ. ಅದಕ್ಕೆ ಸೂಕ್ತ ಕ್ರಮ ಕೈ ಕೈಗೊಳ್ಳಬೇಕು. ಎಲ್ಲ ಅಧಿಕಾರ ಕಾನೂನು ರೀತಿಯಲ್ಲಿ ಎಂತ ಎಲ್ಲ ಇದು ಆಗ್ತದೆ ಅದೆಲ್ಲ ಕಾ.
ಎಸ್, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಭರತ್ ರಾಜ್ ಈಗ ಸಂಪರ್ಕದಲ್ಲಿದ್ದಾರೆ. ಭರತ್, ಏನಿದು ನಿರ್ಮಾಣ ಹಂತದ ದೈವಸ್ಥಾನದ ಕಟ್ಟಡ ಧ್ವಂಸ ಮಾಡ್ತಾರೆ ಅಂತಂದ್ರೆ ಯಾರವರು, ಏನ್ ಸಂಘರ್ಷ, ಏನ್ ನಡೀತಾ ಇದೆ ಅಲ್ಲಿ?
ಪ್ರತಿಮಾ ಕೊಂಡಾಣ pilichamundi ದೇವಸ್ಥಾನ ಅನ್ನುವಂಥದ್ದು ಇಲ್ಲಿನ ಪುರಾಣ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಒಂದು. ಬಹುಶಃ ಇವತ್ತು ನಡೆದಂತಹ ಘಟನೆ ಏನಿದೆ ಇದು ಎರಡು ಬಣಗಳ ಸಂಘರ್ಷದ ಮುಂದುವರಿದ ಭಾಗ ಅಂತಾನೆ ಹೇಳ್ಬೋದು. ಬಹುಶಃ ಈ ಪ್ರಕರಣ ಈಗ ಪೊಲೀಸ್ ಠಾಣೆಯ ಮೆಟ್ಟಿಲು ಹತ್ತಿರಬಹುದು, ನ್ಯಾಯಾಲಯಕ್ಕೆ ಹೋಗಬಹುದು. ಆದರೆ ಇವೆಲ್ಲದಕ್ಕೂ ಕೂಡ ಉತ್ತರ ಆ ಪೊಲೀಸ್ ಠಾಣೆ ನ್ಯಾಯಾಲಯದಲ್ಲಿ ಸಿಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ದೈವದ ಕೊಡಿಯಡಿಯಲ್ಲಿ ಒಂದು ದಿನ ಸಿಗಬಹುದು. ಆದರೆ ಈಗ ಅಲ್ಲಿ ಏನು ಘಟನೆ ನಡೆದಿದೆ ಮತ್ತು ಅದರ ಹಿಂದಿನ ವಿವಾದ ಏನು ಅಂತದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಪ್ರಮುಖವಾಗಿ ಇವತ್ತು ಬೆಳಿಗ್ಗೆ ನೋಡುವಂಥ ಸಂದರ್ಭದಲ್ಲಿ ಆ ಒಂದು ದೇವಸ್ಥಾನದ ಪಕ್ಕದಲ್ಲಿ ಒಂದು ಭಂಡಾರದ ಮನೆಯನ್ನು ಹೊಸದಾಗಿ ನಿರ್ಮಾಣ ಆಗ್ತಾ ಇತ್ತು. ಆ ಒಂದು ಕಟ್ಟಡವನ್ನ ಕಂಪ್ಲೀಟ್ ಆಗಿ ಜೆ ಸಿ ಬಿಯನ್ನು ತಂದು ಕಂಪ್ಲೀಟ್ ಆಗಿ ಧ್ವಂಸ ಮಾಡಲಾಗಿದೆ. ಅದರ ಹಿಂದಿನ ಒಂದಷ್ಟು ಸ್ಟೋರಿಗಳಿಗೆ ಹೋದ್ರೆ ಅಂದ್ರೆ ನಮ್ಮ ನಮ್ಮ ಭಾಗದಲ್ಲಿ ದೇವಸ್ಥಾನದಲ್ಲಿ ದೈವೋತ್ಸವ ನೇಮೋತ್ಸವಗಳಾಗಬೇಕಾದ್ರೆ ಅದರ ಒಂದು ಭಂಡಾರ ಮನೆ ಅಂತ ಇರುತ್ತೆ. ಅದು ಸಹಜವಾಗಿ ಯಾವುದಾದ್ರೂ ಒಂದು ಖಾಸಗಿ ವ್ಯಕ್ತಿಗಳ ಒಡೆತನದಲ್ಲಿ ಇರುತ್ತೆ. ಈಗೀಗ ಆ ದೇವಸ್ಥಾನಗಳಲ್ಲೂ ಕೂಡ ಆರ್ಥಿಕ ಚಟುವಟಿಕೆಗಳು ಹೆಚ್ಚಾದಂಥ ಕಾರಣದಿಂದಾಗಿ ಬಹುತೇಕ ದೇವಸ್ಥಾನಗಳು ಕೂಡ ದೇವಸ್ಥಾನದ ಮಾದರಿಯಲ್ಲಿ ಮುಜರಾಯಿ ವ್ಯಾಪ್ತಿಗೆ ಬರುವಂಥದ್ದು, ಸರ್ಕಾರವೇ ಆಡಳಿತಾಧಿಕಾರಿ ಮತ್ತು ವ್ಯವಸ್ಥಾಪನಾ ಸಮಿತಿಯನ್ನು ನೇಮಕ ಮಾಡಿರುವಂಥದ್ದು. ಹಾಗಾಗಿ ಕೊಂಡಾಣಕ್ಕೂ ಕೂಡ ಆಡಳಿತ ಸಮಿತಿ ಇದೆ, ಆಡಳಿತ ಅಧಿಕಾರಿ ಇದ್ದಾರೆ. ಹಾಗಾಗಿ ಹಲವು ವರ್ಷಗಳಿಂದ ಏನೋ ಈ ಮುತ್ತಪ್ಪನ ಶೆಟ್ಟಿ ಅಂತ ಏನಿದ್ದಾರೆ ಅವರ ಮನೆಯಿಂದಲೇ ದೈವದ ಭಂಡಾರ ಬಂದು ಅಲ್ಲಿ ಕೊಂಡಾಣದಲ್ಲಿ ದೈವೋತ್ಸವ ನೇಮೋತ್ಸವಗಳಾಗ್ತಾ ಇದ್ದಂಥದ್ದು. ಆದರೆ ತೀರಾ ಇತ್ತೀಚೆಗೆ ಅದು ಬಹಳಷ್ಟು ಸಂಘರ್ಷಕ್ಕೆ ಹೋಗಿತ್ತು. ಅಂದ್ರೆ ದೈವದ ಹದಿನೈದು ಕೋಟಿ ಆಭರಣ ಯಾರೋ ಒಬ್ಬ ಖಾಸಗಿ ವ್ಯಕ್ತಿಯ ಮನೆಯಲ್ಲಿ ಇರಬಾರ್ದು, ಅದಕ್ಕೆ ದೈವಸ್ಥಾನದ ಸುತ್ತವೇ ಒಂದು ನಿರ್ಮಾಣ ಭಂಡಾರದ ಮನೆಯನ್ನ ನಿರ್ಮಾಣ ಮಾಡಬೇಕು, ಅದರಲ್ಲೇ ಇರಬೇಕು ಅನ್ನುವಂಥ ಒಂದು ಪಟ್ಟು ಬಿಡದೆ ಎರಡು ಗುಂಪುಗಳ ನಡುವೆ ಸಂಘರ್ಷ ನಡೀತಾ ಇತ್ತು. ಈ ಕಾರಣದಿಂದಾಗಿ ಕಳೆದ ಅವಧಿಯಲ್ಲಿದ್ದಂಥ ವ್ಯವಸ್ಥಾಪನಾ ಸಮಿತಿ ಒಂದಷ್ಟು ಹಣವನ್ನ ಮಾಡಿ ಅನುದಾನವನ್ನೆಲ್ಲ ಮೀಸಲಿರಿಸಿ ಅಲ್ಲಿ ಒಂದು ದೇವಸ್ಥಾನದ ಪಕ್ಕದಲ್ಲೇ ಈ ಒಂದು ಇದನ್ನ ಮಾಡ್ತಾ ಇತ್ತು ಭಂಡಾರ ಮನೆಯನ್ನ. ಆದ್ರೆ ತೀರಾ ಕಳೆದ ಫೆಬ್ರವರಿ ಅಂತ್ಯದಲ್ಲಿ ಅಲ್ಲಿನ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿದ್ದಂತಹ ಕೃಷ್ಣಶೆಟ್ಟಿ ತಾಮಾರ್ ಅವರ ಅಧಿಕಾರಾವಧಿ ಮುಗಿದಿದೆ. ಅವರು ಆಡಳಿತವನ್ನ ಹಸ್ತಾಂತರ ಮಾಡಿ ಈಗ ಸದ್ಯಕ್ಕೆ ಅಧ್ಯಕ್ಷರ ನೇಮಕ ಆಗಿಲ್ಲ. ಸರ್ಕಾರದ ಅಲ್ಲಿನ ಕೋಟೆಕಾರ ಪಟ್ಟಣ ಪಂಚಾಯತಿನ ಮುಖ್ಯಾಧಿಕಾರಿ ಆನಂದ್ ಅವರು ಅಲ್ಲಿನ ಆಡಳಿತಾಧಿಕಾರಿಯಾಗಿ ಇರುವಂತದ್ದು. ಈ ಘಟನೆಗಳಲ್ಲಿ ಅಂದ್ರೆ ಅವರು ಕೀಯನ್ನು ಹಸ್ತಾಂತರ ಮಾಡಿದರೆ ಎಲ್ಲ ಅಧಿಕಾರ ಹಸ್ತಾಂತರ ಪ್ರಕ್ರಿಯೆಗಳು ಮುಗಿದಿದೆ. ಈ ಘಟನೆಯ ಬೆನ್ನಲ್ಲಿ ಈಗ ಅಲ್ಲಿ ನಿರ್ಮಾಣ ಆಗ್ತಾ ಇದ್ದಂತಹ ಆ ಒಂದು ಭಂಡಾರದ ಮನೆಯನ್ನ ಧ್ವಂಸ ಮಾಡಲಾಗಿರುವಂತದ್ದು. ಆದ್ರೆ ಆ ಹದಿನೈದು ಕೋಟಿಯ ಆ ಒಡವೆಗಳೇನಿರ್ಬೋದು, ಅದರ ದೈವಕ್ಕೆ ಸೇರಿದಂತ ಏನು ಆಭರಣಗಳಿರ್ಬೋದು, ಅದೆಲ್ಲವೂ ಕೂಡ ಮತ್ತೊಬ್ಬರ ಮುತ್ತನ ಶೆಟ್ಟಿ ಅನ್ನುವಂಥವ್ರು ಏನಿದ್ದಾರೆ ಅವರ ವಶದಲ್ಲಿರುವಂತಹ ಒಂದು ಭಂಡಾರದ ಮನೆಯಲ್ಲಿದೆ. ಬಹುತೇಕ ಇದಕ್ಕೂ ಕೂಡ ಆ ಗ್ರಾಮದ ಸುಮಾರು ಐವತ್ತು ಶೇಕಡ ಜನ ಅದಕ್ಕೆ ಒಪ್ಪಿಗೆ ಇದೆ. ಅಂದ್ರೆ ಅವರ ಮನೆಯಿಂದಲೇ ದೈವದ ಭಂಡಾರ ಬರಬೇಕು, ನೇಮೋತ್ಸವ ಆಗಬೇಕು ಅನ್ನುವಂಥ. ಆದ್ರೆ ಇನ್ನೊಂದು ವರ್ಗ ಇದೆ, ಅವರ ಮನೆಯಿಂದ ಯಾಕೆ ಬರಬೇಕು ಅಂದ್ರೆ ಅವರ ಭಂಡಾರದ ಮನೆಯಿಂದ ಯಾಕೆ ಬರಬೇಕು, ಅದನ್ನ ದೇವಸ್ಥಾನದ ಭಂಡಾರದ ಮನೆಯಲ್ಲೇ ಯಾ ಇಡಬಾರ್ದ ಯಾಕೆ, ಅಲ್ಲೇ ನಾವು ಕಟ್ಟಿ ಅದಕ್ಕೆ ಬೇಕಾದಂಥ ಭದ್ರತೆಗಳನ್ನ ಮಾಡಿ ಅಲ್ಲೇ ಮಾಡುವ ಅನ್ನುವಂಥದ್ದು ಒಂದು ವರ್ಗದ ಇದು. ಅಂದ್ರೆ ಯಾಕಂದ್ರೆ ಇದು ಎರಡು ಬಣಗಳ ನಡುವಿನ ಪರಸ್ಪರ ಗುದ್ದಾಟದ ಕಾರಣಕ್ಕೋಸ್ಕರ ಈ ಎಲ್ಲ ವಿದ್ಯಮಾನಗಳಾಗ್ತಾ ಇದೆ. ಆದ್ರೆ ಈ ದೇವಸ್ಥಾನದ ಪಕ್ಕದಲ್ಲೇ ಇದ್ದಂಥ ಒಂದು ಕಟ್ಟಡವನ್ನ ಕೆಡವಿ ಹಾಕುವಂಥದ್ದು, ಅದಕ್ಕೆ ಹಾನಿ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಯಾಕಂದ್ರೆ ಆ ಬಹುತೇಕವಾಗಿ ಇಲ್ಲಿ ಇನ್ನೊಂದು ಮಾತಿದೆ, ಯಾಕಂದ್ರೆ ಒಂದು ದೈವ ತನ್ನ ಆಭರಣಗಳು ಅಥವಾ ತನಗೆ ಸೇರಿದಂಥ ವಸ್ತುಗಳು ಎಲ್ಲಿ ಇರಬೇಕು ಅನ್ನುವಂಥದ್ದನ್ನ ಇಲ್ಲಿನ ಯಾವುದೇ ಕಾನೂನು ಕಟ್ಟಳೆಗಳು ಅಥವಾ ಪೊಲೀಸ್ ಇಲಾಖೆ ನಿರ್ಧಾರ ಮಾಡುವಂಥದ್ದಲ್ಲ. ಅದನ್ನು ಸ್ವತಃ ದೈವದ ಕೊಡಿಯಡಿಯಲ್ಲಿ ದೈವದ ಜಾತ್ರೋತ್ಸವ ನೇಮೋತ್ಸವಗಳಾಗುವಂಥ ಸಂದರ್ಭದಲ್ಲಿ ದೈವವೇ ಅದನ್ನು ನಿರ್ಧಾರ ಮಾಡಬೇಕು. ಆದ್ರೆ ಈ ಬಣ ಹೇಳ್ತಾ ಇರುವಂಥದ್ದು, ನಾವು ಪ್ರಶ್ನಾ ಚಿಂತನೆ ಮಾಡಿದ್ವಿ, ಪ್ರಶ್ನಾ ಚಿಂತನೆಯಲ್ಲಿ ನಮಗೆ ಕಂಡು ಬಂದ ಪ್ರಕಾರ ದೈವದ ಆ ದೇವಸ್ಥಾನ ಏನಿದೆ, ದೇವಸ್ಥಾನದ ಪಕ್ಕದಲ್ಲೇ ಅದರ ಭಂಡಾರ ಮನೆ ಇರಬೇಕು ಅನ್ನುವಂಥದ್ದು. ಆದ್ರೆ ಆ ಒಂದು ವರ್ಗ ಮತ್ತೊಂದು ವಾದವನ್ನು ಮುಂದಿಡ್ತಾ ಇದೆ. ಅಂದ್ರೆ ಸಾವಿರಾರು ನೂರಾರು ವರ್ಷಗಳಿಂದ ಇಲ್ಲಿ ಏನು ನಮ್ಮದೇ ಭಂಡಾರದ ಮನೆಯಲ್ಲಿ ದೈವದ ಎಲ್ಲ ವಸ್ತುಗಳು ಕೂಡ ಇತ್ತು. ಅದನ್ನ ನೇಮೋತ್ಸವದ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ತಂದು ಅದನ್ನ ಆರಾಧನೆ ಮಾಡುವಂಥದ್ದು, ಆ ಕ್ರಮಗಳನ್ನ ಪರಿಪಾಠಗಳನ್ನ ಬೆಳೆಸ್ಕೊಂಡು ನಾವು ಬಂದಿದ್ದೀವಿ, ಅದು ಅದೇ ರೀತಿ ಮುಂದುವರಿಬೇಕು ಅನ್ನುವಂಥದ್ದು. ಒಟ್ಟು ಇಲ್ಲಿ ಸರ್ಕಾರದ ಹಸ್ತಕ್ಷೇಪಗಳು ಕೂಡ, ಅಂದ್ರೆ ಇಲ್ಲಿ ರಾಜಕೀಯ ಹಸ್ತಕ್ಷೇಪಗಳು ಕೂಡ ಇದೆ. ಯಾಕಂದ್ರೆ ಒಂದು ಸರ್ಕಾರ ಬರುವಾಗ ಒಂದು ಆಡಳಿತ ಮಂಡಳಿ ಇರುತ್ತೆ, ಇನ್ನೊಂದು ಸರ್ಕಾರ ಬಂದಾಗ ಮತ್ತೊಂದು ವ್ಯವಸ್ಥಾಪನಾ ಸಮಿತಿ ಇರುತ್ತೆ.
Okay,
ಹಾಗಾಗಿ ವ್ಯವಸ್ಥಾಪನಾ ಸಮಿತಿಗಳ ಗುದ್ದಾಟದ ಮಧ್ಯೆ ಮತ್ತೊಂದು ಬಣದ ಗುದ್ದಾಟಗಳ ಮಧ್ಯೆ ಇಲ್ಲಿ ದೈವದ ಈ ರೀತಿಯಾಗಿ ದೇವಸ್ಥಾನದ ಹೆಸರಿನಲ್ಲಿ ಒಂದಷ್ಟು ಸಂಘರ್ಷಗಳಾಗ್ತಾ ಇರುವಂಥದ್ದು ಬಹಳ ಈ ಭಾಗದ ಭಕ್ತರಿಗೆ ಬೇಸರವನ್ನ ತಂದಿರುವಂಥದ್ದು.
thank you so much Bharat ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.